ಅಂದರೆ ಎಲ್ಲಾದರೂ ಹೊರಡೋ ಗಡಿ ಬಿಡಿಲಿ ಏನಾದರೂ ಮಾಡಬೇಕಾದ್ರೆ ಒಂದು ಪ್ಯಾಕಿಂಗ್ ಆಗ್ಬೋದು, ಎಲ್ಲ ನಾನು ಯಾವ ರೀತಿಯಾಗಿ ತೊಗೊಂಡು ಹೋಗ್ತೀನಿ ಮಾಡ್ತೀನಿ ಪ್ರತಿಯೊಂದು ವೀಡಿಯೋ ಮಾಡ್ಕೊಂಡು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತೀನಿ. ಬಟ್ ವೀಡಿಯೋ ಮಾಡೋರೆ ನನಗೆ ವೀಡಿಯೋಗ್ರಾಫರೇ ಯಾರೂ ಇಲ್ಲ. ನನಗೆ ನಾನೇ ವೀಡಿಯೋ ಮಾಡಿಕೊಂಡು ಪ್ಯಾಕಿಂಗ್ ಮಾಡಿಕೊಂಡು ರೆಡಿ ಆಗೋದು ಎಲ್ಲ ಭಾಳ ಭಾಳ ಅಂದರೆ ಲೇಟ್ ಆಗುತ್ತೆ. ಹಾಗಾಗಿ ಪಟ ಪಟ ಪ್ಯಾಕಿಂಗ್ ಆಗುತ್ತೆ. ನಿನ್ನೆ ಸುಮಾರು ಒಂದು 8,500 ರೂಪಾಯಿ ಅಷ್ಟು ಶಾಪಿಂಗ್ ಆಯಿತು ಊರಿಗೆ. 5 ದಿನಕ್ಕೆ ಅಷ್ಟು ಶಾಪಿಂಗ್ ಆಗಿದೆ. ಯಾಕಂದರೆ ಊರಲ್ಲಿ ಹಬ್ಬ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಗ್ರಾಸರೀಸ್ ಎಲ್ಲ ಬೇಕಾಗಿತ್ತು. ನಮ್ಮ ಗ್ರಾಸರೀಸ್ ಆ ಕಡೆ ತಿರುಗಿ ನೋಡಿದರೆ ಟರ್ನ್ it
ಆಮೇಲೆ ದೊಡ್ಡಪ್ಪ ದೊಡ್ಡಮ್ಮ ಅಂತ ಅನ್ಸಿರ್ಬೇಕ್ರ ಸದೈತೆ.
ಫುಲ್ಲು ಆ ಬೆಡ್ಶೀಟ್ ತೆಗೀರೋ ಒಂದು ಎಲ್ಲ ಸುಮ್ಮನೆ ಮೇಲ್ಗಡೆ ಮಾತ್ರ ಬೆಡ್ಶೀಟ್ಗಳು ಹಂಗಿಟ್ಟಿರೋದೆಲ್ಲ ಕಂಪ್ಲೀಟ್.
ಬಾಣಲಿ ಅದು ಇದು ಒಂದು ಬುಟ್ಟಿ ಮಾವಿನಹಣ್ಣು, ಗ್ಯಾಸ್ ಸ್ಟವ್ವು,
ಅದು ಒಂದು ಸಿಂಗಲ್ ಸ್ಟವ್ ದೊಡ್ಡದು, ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾವು ಅಡುಗೆ ಮಾಡಬೇಕು ಅಂದರೆ ಅದು ಯೂಸ್ ಆಗುತ್ತೆ ಅಂತ ಒಂದು ಚಿಕ್ಕದ ಮನೇಲಿ ಯಾವಾಗಲೂ ಇಟ್ಕೊಂಡಿರ್ತೀನಿ ನಾನು. ಇದು ಅಷ್ಟೇ ತೊಗೊಂಬರ್ತೀವಿ, ಅಲ್ಲಿ ಹಾಕಿಡೋದು
ಅದು ವಾಪಸ್ ತರ್ತೀವ, ರೈಟ್ ಬರ್ತೀವ?
ಜೊತೆಗೆ ಒಂದು ಹೊಸ ಟ್ರೈಪಾಡು.
ಟೈಪಾಡು.
ಟ್ರೈಪಾಡ್ ಮನೆ ಆಯಿತು. ಈಗ ಮಗಳು ಪೂಜೆ ಎಲ್ಲನೂ ಮಾಡಿದ್ಲು, ಅವಳು ಕೂಡ ರೆಡಿ, ನಾವು ರೆಡಿ. ನಾನು ಇವಾಗ ತಿಂಡಿ ತಿಂತಾ ಇದ್ದೀನಿ. ಟೈಮ್ ಬಂದು 12 ಗಂಟೆ,
ನಾನು ರೆಡಿ.
ಮಧ್ಯಾಹ್ನ ಆಯಿತು. ಈಗ ತಿಂಡಿ
ಊಟನೂ ಆಗೋಯ್ತು.
ತಿಂಡಿ ತಿಂತಾ ಇದ್ದೀನಿ. ನಮ್ಮ ಚಿಂಟು ಬೆರಳು ಬೇರೆ ಏಟು ಹಿಂಗೆ ಇಟ್ಕೊಳ್ಳೋದಾಗುತ್ತೆ.
ತಿಂದಾದ್ಮೇಲೆ ಮಾತಾಡು.
ಕುಡಿಯಲ್ಲ ನೋಡ್ತೀನಿ. ಕುಡು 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 ಕುಡು.
ಒಂದು ಸಣ್ಣ ಒಂದು ಇಷ್ಟೇ ಇಷ್ಟು ಅಂತ ಅನ್ಬೋದು ಅಷ್ಟೇ. ಹಂಗೆ ನಿಂತಿದ್ದ, ಓಪನ್ ಆಯಿತು, ಅವ್ನು ಹೋಗಿದ್ದಷ್ಟೇ. ಅದೇನು ಕೈ ತಾಗ್ದು ಏನು ಟಚ್ ಆಯಿತು, ಏನು ಕುಯ್ಕೊಂಡು ನಾನು ಈಗಲೂ ಇಮ್ಯಾಜಿನ್ ಮಾಡ್ಕೊಂಡ್ರು ಅದು ನನ್ಗೆ ಗೊತ್ತಾಗ್ತಾ ಇಲ್ಲ ಹಿಂಗಾಯ್ತು ಅದು ಅಂತ ನೆನ್ಪು ಮಾಡ್ಕೊಂಡು.
ನನಗೆ ಗೊತ್ತಿಲ್ಲ, ನಿಂಗಮ್ಮ ಗೊತ್ತಾಗುತ್ತೆ.
ಬೆರಳುಗಳು ಕಟ್ಟಾಗಿದ್ರೆ.
ಅವಸರ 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 ಅರ್ಜೆಂಟು. ಈಗ ಅಕ್ಕನೂ ಕೂಡ ಭಾಗ್ಯಕ್ಕನೂ ಕೂಡ ಫೋನ್ ಮಾಡಿದ್ರು, ನೇರ ಇವಾಗ ಹೊರಡಬೇಕು. ನೀನು ಇವಾಗ ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಹೊರಡೋದು. ನಮ್ಮ ಲಗೇಜ್ ರೆಡಿಯಾಗಿದೆ. ಇನ್ನು ನಮ್ಮ ಮನೆಯವ್ರದ್ದು ಒಂದು ಬ್ಯಾಗ್ ಲಗೇಜ್ ರೆಡಿ ಆಗೋದು ಬಾಕಿ ಇದೆ. ಸದ್ಯ ನಮ್ದು ಇಷ್ಟು ರೆಡಿಯಾಗಿದೆ ಅಷ್ಟೇ. ಈಗ ಹೊರಡೋಣ. ಅಕ್ಕ ಕರ್ಕೊಂಡು, ಅಕ್ಕ ಕೂಡ ಬರ್ತಿದ್ದಾರೆ. ನಮ್ಮ ಊರಿನ ಹಬ್ಬ ಜೊತೆಗೆ ಮನೆ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡ ಬರೋಣ ನಮ್ಮ.
ನೈನ್.
ಓಕೆ ಫ್ರೆಂಡ್ಸ್, ಇವಾಗ ಹೊರಡ್ತಾ ಇದ್ದೀವಿ ಮಕ್ಕಳು ನಾವು ಎಲ್ಲರೂ. ನನ್ನ ಮಗಳು ಪಾಪ ಎಲ್ಲ ತೊಗೊಂಡೋಗಿ ಇಡ್ತಾ ಇದ್ದಾಳೆ, ರೆಡಿನೂ ಕೂಡ ಆಗಿದ್ದಾಗಿದೆ. ಅದೊಂದು ಬಾಕ್ಸ್ ಇಟ್ಕೋಬೇಕು, ಬ್ಯಾಗ್ ಇಟ್ಕೋಬೇಕಿತ್ತು ಪಾಪ. ಎಷ್ಟು ಬ್ಯಾಗ್ಗಳಾಗಿದೆ ಅಂತಂದರೆ ಬ್ಯಾಗು ಬ್ಯಾಗ್ ಬ್ಯಾಗ್ ಅಂತ ಇರೋ ಬರೋ ಬ್ಯಾಗ್ ಎಲ್ಲ ಹುಡುಕಿ ಹುಡುಕಿ ಇಡೋ ಥರ ಆಗೋಗ್ಬಿಟ್ಟಿದೆ ನಮಗಂತೂ. ಅಷ್ಟು ಬ್ಯಾಗ್. ಒಂದು ಬ್ಯಾಗ್ ಎತ್ಕೊಮ್ಮ, ಎಲ್ಲಿದೆಮ್ಮ ಎಲ್ಲಿದೆಮ್ಮ ಅಂದರೆ ಹುಡುಕ್ಬೇಕಮ್ಮ. ಅದೆಲ್ಲಾದ್ರೂ ಇದೆಯಾ ನೋಡು ಕೆಳಗಡೆ.
ಮತ್ತೆ ಇಲ್ಲವೇ ಇಲ್ಲ.
ಬೆಳಗ್ಗೆ ಸಿಕ್ಕಿಲ್ಲ, ನಿಜ ಸಿಕ್ಕಿಲ್ಲ.
ಇಡು ಆ ಡೈರಿ ಬ್ಯಾಗಲ್ಲ ಹಣ್ಣಿಂದು ಮತ್ತು ಅದು ನಿಂದ ಅದರೊಳಗಡೆ ಏನಾದರೂ ಮರ್ತಿದ್ದೀವ? ಒಂದು ವಿಕ್ಸ್ ಡಬ್ಬ ತೊಗೋಬೇಕಾಗಿತ್ತು ತಲೆನೋವಿಗೆ.
ತಲೆನೋವು ಎಲ್ಲಿ ಗೊತ್ತಿಲ್ಲ.
ಯಾಕೋ ಸ್ವಲ್ಪ ತಲೆನೋವ್ತಾ ಇದೆ ನಂಗೆ ಈಗಲೇ. ತಲೆನೋವು ಒಂಥರ ಸುಸ್ತು ಥರ.
ಹೋಗಲ್ಲ.
ಅದು ಬೇಡ, ಹಣ್ಣಿಂದ ಇಡವ ಅಂದಿದ್ದು. ಹಣ್ಣಿಂದಿಟ್ಟು ನನ್ನ ಮಗಳು ಏನನ್ನ ಎಂದ್ರೊಳಗಡೆ ಇಡ್ತಾಳೆ ನೋಡಿ. ಹಣ್ಣಿಂದಿಟ್ಟು ಅದನ್ನು.
ಕ್ಲೀನಾಗಿ ಹೇಳಬೇಕು ತಾನೇ ಹೆಂಗೆ?
ಅಯ್ಯೋ, ಅಷ್ಟು ಬುದ್ಧಿ ಇಲ್ಲ ಅಂತ ನಂಗೇನು ಗೊತ್ತು ನನ್ನ ಮಗಳಿಗೆ.
ಅವಾಗಿಂದ ಅದನ್ನೊಂದು ಬ್ಯಾಗಲ್ಲಿ ಇಡವ ಅಂತಿದ್ರೆ ನಾನು ಅದಕ್ಕೆ ಓಕೆ ಇವಾಗ.
ನನ್ನ ಮಗಳು ತುಂಬ ಬುದ್ಧಿವಂತೆ ಅಂದ್ಕೊಂಡಿದ್ದೆ ಫ್ರೆಂಡ್ಸ್, ಈ ಥರ ದಡ್ಡಿ ಅಂತ ಅಂದ್ಕೊಂಡಿರಲಿಲ್ಲ. ಈಗ ಹಂಗೆ ಕೈ ಮಾಡಿ ಈ ಕಡೆ ಇಳಿ, ಆ ಕಡೆ ಇಟ್ಕೋ ಬ್ಯಾಗ್ ನೋಡಿ.
ಓಕೆ,
ಹಾಂ, ಹಾಗೆ ಇಡೋದನ್ನು ಸೈಡಲ್ಲಿ.
ಏನೂ ವೇಟ್ ಇಲ್ಲ ಎಲ್ಲ.
ಹ್ಞೂ, ಎಲ್ಲ ನೆನ್ಪು ಮಾಡ್ಕೊಳ್ಳೋದೇ ಇರೋದು. ಎಲ್ಲ ನೆನ್ಪು ಮಾಡಿಕೊಂಡು ಪ್ರತಿ ಒಂದು ಸಾಸಿವೆಯಿಂದನೂ ನೆನ್ಪು ಮಾಡ್ಕೊಂಡು ತೊಗೊಂಡೋಗ್ಬೇಕಲ್ಲ, ಅದೇ ಹಿಂಸೆ. ವಿಪರೀತ ತಲೆನೋವ್ತಾ ಇದೆ ಬೇರೆ ಯಾಕೋ ನನಗೆ. ಒಂಥರ ಸುಸ್ತು ಫ್ರೆಂಡ್ಸ್, ಸುಸ್ತು ತಲೆನೋವು ಆ ಥರ ಅನಿಸ್ತಾ ಇದೆ. ನಿನ್ನೆ ಬೇರೆ ಒಂದು ಹೊಸ ಟ್ರೈಪಾಡ್ ತಂದಿದ್ದಾಯಿತು. ನನ್ನ ಹಳೆ ಟ್ರೈಪಾಡ್ ಏನಾಯಿತು? ಇಲ್ಲಿದ್ದು, ಹ್ಞೂ ಇಲ್ಲೇ ಇದೆ. ಇದು ಸದ್ಯ ಈಗ ನೋಡ್ಕೊಂಡಿದ್ದು ನನ್ನ ಪುಣ್ಯ. ಊರಿಗೆ ಹೋದಾಗ ಏನಾದರೂ ನೋಡ್ಕೊಂಡಿದ್ರೆ ಅಲ್ಲೆಲ್ಲೂ ಹೋಗಿ ಹುಡ್ಕೊಂಬರ್ಬೇಕಾಗಿತ್ತು. ಬ್ಯಾಕ್ ಸೈಡು
ಅಲ್ಲಿ ಯಾರು ವಿಡಿಯೋ ಮಾಡ್ತಿಲ್ಲ 100%.
ಮುರಿದೋಗ್ಬಿಟ್ಟಿದೆ. ಯಾಕಂದರೆ ಇವ್ರು ಯಾರೂ ವೀಡಿಯೋ ಅಂತೂ ಮಾಡ್ತಾ ಇರಲಿಲ್ಲ ನನಗೆ ಊರಲ್ಲಿ.
ದೊಡ್ಡಮ್ಮನ ಕೂತ್ಕೊಂಡು
ವೀಡಿಯೋ ಮಾಡೋಕ್ಕೆ ಟ್ರೈಪಾಡೇ ಇಲ್ದಂಗೆ ಆಗೋಗ್ಬಿಡ್ತಾಯಿತ್ತು. ಇದು ಸದ್ಯ ಹೀಗೆ ನೋಡ್ಕೊಂಡಿದ್ದಕ್ಕೆ ಸರಿ ಹೋಯಿತು, ಮುರಿದೋಗ್ಬಿಟ್ಟಿದೆ. ರಾತ್ರಿ ಹೋಗಿ ತೊಗೊಂಬಂದಿದ್ದಾಯಿತು. ಇವಾಗ ಹೊರಟ್ವಿ. ಅಕ್ಕ ಆಲ್ರೆಡಿ ಕಾಯ್ತಾ ಇದ್ದಾರೆ, ನಮ್ಮ ಭಾಗ್ಯಕ್ಕ ಅವರು. ಹೊರಡೋದಷ್ಟೇ. ಪೂಜೆನೂ ಕೂಡ ಆಯಿತು. ಹೋಗೋಣ. 7 ವರ್ಷದ ನಂತರ ಹಬ್ಬ ಮತ್ತೊಮ್ಮೆ ಮಾಡ್ತಾ ಇರೋದು. ಮೊದಲನೇ ಸರಿ ಮಾಡಿದಷ್ಟು ಸಂಭ್ರಮ ಇಲ್ಲ ಅಂತ ಅಂದ್ಕೊಳ್ತೀನಿ. ನೋಡೋಣ ಹೇಗಾಗತ್ತೆ ಏನೋ ಎತ್ತ. ಎಲ್ಲನೂ ಕೂಡ ಆಮೇಲೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಬನ್ನಿ ಇವಾಗ ಹೊರಡೋಣ ಊರಿಗೆ. ಹೇಗಿರುತ್ತೆ ನಮ್ಮ ಟ್ರಾವೆಲ್ ಜೊತೆಗೆ ಈಗ ಹೇಗಿದೆ ಮನೆ ಎಲ್ಲ ನೋಡೋಣ ಹೋಗಿ. ಮತ್ತೇನಾದರೂ ಕೆಲಸ ಎಲ್ಲ ಇದೆಯಾ ಎತ್ತ ಅಂತ. ಸುಮಾರು ಒಂದು 5 ದಿನ ಆದರೂ ಆಗುತ್ತೆ, 5 ದಿನ ಅಥವಾ ಒಂದು ವಾರ ಅಂತ ಅಂದ್ಕೊಂಡಿದ್ದೀವಿ ಊರಿಗೆ ಹೋದರೆ. ಈಗ ಒಂದು ವೀಕ್ ಮಕ್ಳಿಗೆ ರಜಾ ಅನ್ನೋ ಥರ ಅನಿಸುತ್ತೆ. ಅಲ್ಲಿ ಹೇಗಾಗುತ್ತೋ ಹಾಗೆ.
ಏನ
ತಗೋ
ತಗೊಳತ್ತಾ ಬ್ಯಾಂಡೇಜ್?
ಮಗನ ಬೆರಳು ಅವು ಥರ ಆಗಿ ಏಟ್ ಮಾಡ್ಕೊಂಡಿರೋದಕ್ಕೆ ನಾಚಿಕೆ ಆಗಲ್ಲ ಅಂತ. ಏನಾದರೂ ಹೆಂಗೆ ಮಾಡ್ಕೊಳ್ತಾನೆ ಅನ್ನೋದೇ ಗೊತ್ತಾಗಲ್ಲ.
ಅದು ಯಾವಾಗ್ಲೂ ಏನೋ ಎಲ್ಲ ಹೊರಗಡೆ ಹೋಗ್ಬೇಕಾರೆ ಅದು
ಎಲ್ಲ ಹೊರಗಡೆ ಹೋಗ್ಬೇಕಾದ್ರಲ್ಲ ಮೈ ಮೇಲೆ ಪ್ರಜ್ಞೆ ಇರೋದಿಲ್ಲ, ಹಂಗಾಗಿ ಏನಾದರೂ ಒಂದು ಮಾಡ್ಕೊತಾ ಇರ್ತಾನೆ. ಇವಾಗ ಅಲ್ಲಿ ಹೋದರೆ ಊರಲ್ಲಿ ಏನು ಮುಟ್ಟಂಗಿಲ್ಲ, ಏನೂ ಇಲ್ಲ.
ನಂಗೆ ಅಸಿಸ್ಟೆಂಟ್ಗಳು ಇರ್ಬೇಕಲ್ಲ, ತಿನ್ಸಕ್ ಒಬ್ರು.
ತೊಳಕೊಬ್ರ
ತಿನ್ಸಕ್ಕೆ ತೊಳೆಯಕ್ಕೂ ಒಬ್ರು ಇರ್ಬೇಕೇನೋ ಮಗನ್ಗೆ ಇವಾಗ.
ಬಾಯಿ ತೊಳಿತಿರ್ಬೇಕಲ್ಲ.
ಇನ್ನೆಲ್ಲ ನೀವೇ ಮಾಡ್ಕೊಂತೀರಾ?
ಏ ಎತ್ತ.
ಈಗ ಭಾಗ್ಯಕ್ಕ ಬರ್ತಾರೆ, ಅವರು ಗೊರಗುಂಟೆಪಾಳ್ಯದಲ್ಲಿ ಕಾಯ್ತಾ ಇರ್ತಾರೆ.
ಪ್ಲೀಸ್ ಹೇಳ್ತಾ ಇದೀನಿ.
ಅವ್ರನ್ನ ಪಿಕಪ್ ಮಾಡಿಕೊಂಡು ಹೊರಡೋವಂಥದ್ದು. ಸುಮಾರು 1 ಗಂಟೆ ಟೈಮ್, ಮಧ್ಯಾಹ್ನ ಆಗಿದೆ. ಚೈತು ಸ್ಕೂಲ್ ಮುಗಿಸ್ಕೊಂಡೆ ನಾವು ಹೊರಡ್ಬೋದಾಗಿತ್ತು.
ಅದನ್ನೇ ನಾನು ಹೇಳಿದ್ದು, ಈಗ ಹೋಗಿದ್ರೆ ಆರಾಮಾಗಿ ನೋಟ್ಸ್ ಎಲ್ಲ ಬರ್ಕೊಂಡ್ ಬರ್ಬೋದಿತ್ತು. ಈಗ ಮತ್ತೆ ಕಾಪಿ ಮಾಡ್ಕೊಂಡು.
ಬೆಳಿಗ್ಗೆ ಬೇಗನೆ ಹೊರಡೋಣ ಅಂತಲೇ ಅಂದ್ಕೊಂಡ್ವಿ, ಆದರೂ ಟೈಮ್ ಆಗಿದ್ದು ಲೇಟೇ ಆಯಿತು. ಅಂದರೆ ಅಕ್ಕನೂ ಕೂಡ ಅವ್ರ ಮನೇಲಿ ಅವ್ರ ಕೆಲಸ ಎಲ್ಲ ಮುಗಿಸಿ ಬರಬೇಕಿತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಈಗ ನಾವು ಹೊರಡೋಷ್ಟ್ರಲ್ಲಿ ಮಧ್ಯಾಹ್ನನೇ ಆಯಿತು. ಅಜ್ಜು ಬಂದು ಕರ್ಕೊಂಬಂದುಬಿಟ್ಟ, ಅಂದರೆ ಅಕ್ಕ ಅವರ ಮಗ ಕರ್ಕೊಂಬಂದು ಇಲ್ಲಿ ಗೊರಗುಂಟೆಪಾಳ್ಯ ಹತ್ರ ಬಿಟ್ಟ. ಆ ನಂತರ ನಾವು ಅಕ್ಕನ ಪಿಕಪ್ ಮಾಡಿಕೊಂಡು ಇಲ್ಲಿಂದ ಇವಾಗ ಹೊರಟ್ವಿ. ಒಂಥರ ಖುಷಿ ಅಕ್ಕ ಬಂದಿರೋದಕ್ಕೆ, ಯಾಕಂದರೆ ಒಬ್ಬಳೇ ಆದರೆ ನನಗೂ ಬೋರ್ ಅನಿಸ್ತಾ ಇರುತ್ತೆ ಊರಲ್ಲಿ. ಅಕ್ಕನ ಜೊತೆಯಲ್ಲಿದ್ದರೆ ನನಗೇನಷ್ಟು ಬೇಜಾರು ಅನಿಸಲ್ಲ, ಬೋರ್ ಅನಿಸಲ್ಲ. ಫೈನಲಿ ಈಗ ಅಕ್ಕ ಜೊತೆ ನಾವು ಊರಿಗೆ ಹೊರಡ್ತಾ ಇರೋವಂಥದ್ದು. ಬರಲ್ಲ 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 ಅನ್ಕೊಂಡೆ ಟೆನ್ಷನ್ ಆಗೋಗಿತ್ತು, ಕೊನೆಗೂ ಬಂದರು.
ಹಾ, ಕರ್ಕೊಂಡು ಬಂದ್ಬಿಟ್ಟೆ ನೋಡು.
ಇನ್ನೇ
ಅಲ್ಲಿ ಪಾಪ ಅವ್ರ ಕಷ್ಟ ಅವ್ರಿಗೆ, ನೀವೇನು
ಏನು ಮಾಡಂಗಿಲ್ಲ, ಬಿಟ್ಟು ಬರ್ಬೇಕಪ್ಪ ಒಂದ್ ಸ್ವಲ್ಪ ದಿನ.
ಏನ್ ಮಾಡ್ತಾನೆ ಅವಾಗ? ಹಾ,
ಅವನು ಆರಾಮಾಗಿ ಹೋಯ್ತಾನೆ, ಮತ್ತು ವಾರ ಹಾಕಿ ಕಷ್ಟ ಇರೋದಿಲ್ಲವಾ?
ಅವಾಗೇನಿರಲ್ಲ,
ಅವ್ರಿಗೆ ಅಲ್ಲಿ ಊಟ ಟೈಮ್ ಟೈಮ್ ಸಿಗುತ್ತೆ, ಮುದ್ದೆ ಅದು ಇಲ್ಲಿ ಬರೀ ಅನ್ನ ಮಾಡ್ಕೊಂಡು ತಿನ್ಬೇಕಲ್ಲ, ಅದಕ್ಕೆ ಅಜ್ಜಿಗೆ ಅಲ್ವಾ ಒಂದ್ ವಾರದ ಮುದ್ದೆ.
ಇಲ್ಲಿ ನೋಡ್ಕೊಳ್ಳೋರಿಲ್ಲ ಅಂತ. ಮುದ್ದೆನೂ ಮಾಡ್ಬಿಟ್ಟು ಫ್ರಿಜ್ಗೆ ಇಟ್ಬಿಟ್ಟು ಬರೋದು, ಓವನಲ್ಲಿ ಬಿಸಿ ಮಾಡ್ಕೊಳ್ಳಿ ಅಂತ. ಹಾ, ಓವನಲ್ಲಿ ಇಟ್ಟರೆ ಬಿಸಿ ಆಗತ್ತಪ್ಪ.
ಬರೀ ಮಧ್ಯಾಹ್ನ ಮಾಡಿದ್ ಸಂಜೆ ತಿನ್ನಕ್ಕೇನೆ ನಕ್ರ ಆಡ್ತಾರೆ, ನಿನಗೆ ಓವನ್ಗೆ ಬಿಸಿ ಮಾಡ್.
ಅಕ್ಕನ ಕರ್ಕೊಂಡು ಹೋಗೋಣ ಎಲ್ಲಾದರೂ ಅಂತಂದರೆ ಸ್ವಲ್ಪ ಕಷ್ಟ, ಯಾಕಂದರೆ ಬಾಬಾ ಅವ್ರಿಗೆ ಶುಗರ್ ಇರೋದ್ರಿಂದ ಅವರಿಗೆ ಟೈಮ್ ಕರೆಕ್ಟಾಗಿ ಊಟ ತಿಂಡಿ ಎಲ್ಲ ಆಗ್ತಾಯಿರಬೇಕು. ಅಕ್ಕ ಮನೇಲಿದ್ದರೆ ಎಲ್ಲ ನೋಡ್ಕೊಳ್ತಾರೆ, ಅಕ್ಕ ಇಲ್ಲ ಅಂತಂದರೆ ಅಷ್ಟು ಸರಿಯಾಗಲ್ಲ ಊಟ ತಿಂಡಿಗೆ ಅನ್ನೋದೊಂದು ಭಯ ಅವ್ರನ್ನ ಬಿಟ್ಟು ಬರೋದಕ್ಕೆ. ಬಟ್ ಈ ಸರಿ ಅವ್ರ ಮಗ, ಅಮ್ಮ ನಾನು ನೋಡ್ಕೊಳ್ತೀನಿ, ನೀವು ಹೋಗಿ, ಅಡುಗೆ ತಿಂಡಿ ಎಲ್ಲ ನಾವು ಮಾಡ್ಕೊಳ್ತೀವಿ ಅಂತ ಹೇಳಿದ್ದ. ಜೊತೆಗೆ ಅಕ್ಕನೂ ಕೂಡ ಬರಬೇಕಾದ್ರೆ ಸಾಂಬಾರೆಲ್ಲ ಮಾಡಿಟ್ಟು ಬಂದಿದ್ದರು. ಅದಕ್ಕೆ ನಾನು ಅಂತ ಇದ್ದೆ, ಇನ್ನೇನು ಸಾಂಬಾರು ಮತ್ತು ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ ಗೊಜ್ಜು, ಪುಳಿಯೋಗರೆ ಗೊಜ್ಜು ಈ ಥರದ್ದೆಲ್ಲ ಗೊಜ್ಜು ಮಾಡಿಟ್ಟು ಬಂದಿದ್ರಲ್ಲ, ಮುದ್ದೆನೂ ಮಾಡಿಟ್ಬಿಟ್ಟು ಬಂದ್ಬಿಡ್ಬೇಕಿತ್ತು, ಇನ್ನೇನು ಬಿಸಿ ಮಾಡ್ಕೊಂಡು ತಿನ್ನೋ ಥರ ಅಂತ ಈ ರೀತಿ ಮಾತಾಡ್ತಾಯಿದ್ವಿ. ಆನಂತರ ಈಗ ಇಲ್ಲಿ ಬಂದಿರೋದು ಫಾಸ್ಟ್ಯಾಗ್ ಮಾಡಿಸ್ಕೊಳ್ಳೋದಕ್ಕೆ. ನಮ್ಮ ಮನೇಲಿ ಒಂದು ಸ್ವಲ್ಪ ಮರುವು ಜಾಸ್ತಿನೇ ಆಗೋಗಿದೆ. ಫಾಸ್ಟ್ಯಾಗ್ನ ಆಲ್ರೆಡಿ ಮಾಡಿಸಿದ್ರು, ಒಂದು ಇತ್ತು ಮನೇಲಿ, ಅದನ್ನು ತರೋದು ಬಿಟ್ಟು ಮತ್ತೆ ಹಳೇದೇ ತೊಗೊಂಬಂದಿದ್ರು, ಹಾಗಾಗಿ ಮತ್ತೆ ಮಾಡಿಸ್ತಿದ್ದಾರೆ.
ಬಂದ್ರು ನಮ್ಮ ಅಕ್ಕ. ಬರಲ್ಲ ಬರಲ್ಲ ಅಂತ ಅನ್ಕೊಂಡು ಅನ್ಕೊಂಡು ನಾನು ಬರೋದೇ ಇಲ್ವೇನೋ, ಒಬ್ಳೆ ಹೆಂಗಪ್ಪ ಮೇಂಟೈನ್ ಮಾಡೋದು, ಹೆಂಗೆ ಮಾಡೋದು ಹಬ್ಬನ ಅಂತ ಯೋಚನೆ ಆಗೋಗ್ಬಿಟ್ಟಿತ್ತು.
ಹೌದು,
ಯಾಕಂದ್ರೆ ಫಸ್ಟ್ ಟೈಮ್ ನಮ್ಮ ಊರಲ್ಲಿ ಹಬ್ಬ ಮಾಡಿದಾಗ ಭಟ್ರಿದ್ರು, ಈಗ ಯಾವ ಭಟ್ರಿಲ್ಲ, ನಾವೇ ಭಟ್ರುಗಳು.
ಅಪ್ಪನಿಗೆ ಅಡುಗೆ ಮಾಡ.
ನಿಮ್ಮ ಅಪ್ಪ ಅಡುಗೆ ಮಾಡಿದ್ರು ಅದಾಯ್ತು.
ಅಲ್ಲೇ ಯಾರೋ ಭಟ್ರಿಗೆ ಹೇಳಿರಂತೆಲ್ಲ.
ಮಾಡಿದ್ರಪ್ಪ.
ಹೇಳ್ತಾ ಇದ್ರು ಒಬ್ರು ಭಟ್ರು
ಏ, ಆ ಭಟ್ರು ಅದ್ರ ಬದಲು ನಾವೇ ಮಾಡ್ಬೇಕು.
ಅಪ್ಪಂದ ಅಡುಗೆ ಫುಲ್ಲು.
ನಿಮ್ ಫೋಟೋ ತಕೊಂಡ್ರ ರೀ? ಹಿಂಗೆ ಫೋಟೋ ತೆಗ್ದಿದ್ರೆ ನೋಡಲಿಲ್ಲ ನಾನು.
ಹ್ಞೂ.
ಅಲ್ಲ ಹಾಕಿದ್ರೆ
ಬಂದಾಗ
ಪ್ರತಿ ಸತಿ ಫಾಸ್ಟಾಗಿ ನಮ್ಮಮ್ಮ ಇಟ್ಕೊಂಡು ನಿಂತ್ಕೊತಾರೆ.
ಕೊಡಿ, ಅದನ್ನ ನೋಡ್ತೀನಿ ನಾನು.
ಏನು ನೋಡ್ಬೇಕು?
ಫೋಟೋ ಹಾಕಿದ್ದೀರಲ್ಲ. ನಮ್ಮಪ್ಪನ ಫೋಟೋ.
ಮಗ ದೊಡ್ಡ ಕಾಣಿಸ್ತೈತೆ. ಮಗ ದೊಡ್ಡದಾಗೋಗೈತೆ.
ತೆಗ್ದು ಬಿಡು, ಅಂಟ್ಬಿಡೋಣ.
ಬೇಡ ಬೇಡ, ಸುಮ್ಮನೆ.
ಕೊಡೋ ಸುಮ್ಮನೆ.
ಅಂಟಿಸ್ಬೇಡ, ಅದು ಇರಲಿ ಒಂದು ಎಮರ್ಜೆನ್ಸಿಗೆ. ಬೇರೆ ಗಾಡಿ ಯಾವ್ದನ್ನ ತೊಗೊಂಡೋಗೋದು ಹಂಗೆ ಇಟ್ಕೊಂಡು ಹೋಗೋಣ. ಇದು ನಮ್ಮ ಇನ್ನೊಂದು ಬ್ಯಾಂಕಲ್ಲಿ ಒಂದು ಮಾಡಿಸ್ತೀನಿ, ಲೋಕಲ್ ಬ್ಯಾಂಕಲ್ಲಿ.
ಫಾಸ್ಟ್ ಆಗಿದೆ.
ಸ್ಮೆಲ್ ಬರ್ತಾ ಇದೆ ನನ್ಗೆ ಅವಾಗಿಂದ.
ಪಪ್ಸ್ ಇಟ್ಟಿದ್ದಾರಂತೆ ಕಣೋ, ತಿನ್ನೋ ಪಪ್ಸು.
ಜೆರಾಕ್ಸಾ? ದುಡ್ಡಿಗೆ ಪೇ ಆಗುತ್ತೆ ಮಗ.
ಈ ಸರಿ ಊರ ಹಬ್ಬಕ್ಕೆ ಹೋಗೋ ಪ್ಲ್ಯಾನಿಂಗ್ ನಮಗಿರಲಿಲ್ಲ, ಯಾಕೆಂದರೆ ನಮ್ಮದೇ ಆದಂಥ ಕೆಲಸಗಳೆಲ್ಲ ಇದ್ವು. ಇದು ಹಬ್ಬ ಬಂದು 7 ವರ್ಷಕ್ಕೆ ಒಂದು ಸರಿ ನಡೆಯುವಂಥದ್ದು. ನನ್ನ ಮದುವೆ ಆದಮೇಲೆ ಇದು ಎರಡನೇ ಸರಿ ಹಬ್ಬ ಆಗ್ತಾಯಿದೆ. ಇನ್ನೊಂದೇನಪ್ಪ ಅಂತಂದರೆ, ನಾವು ಮುನೇಶ್ವರ ಸ್ವಾಮಿ ಪೂಜೆ ಮಾಡಿಸ್ಬೇಕಾಗಿತ್ತು. ಅದು ಬಂದು ಸೋಮವಾರನೇ ಮಾಡಿಸ್ಬೇಕು. ಹಬ್ಬ ಬಂದು ಶನಿವಾರದಿಂದ ಶುರುವಾಗುವಂಥದ್ದು, ಬುಧವಾರವರೆಗೂ ಹಬ್ಬ ಇತ್ತು. ನಮಗೇನಂತಂದರೆ ಶನಿವಾರ ಅಂದರೆ ಸೋಮವಾರ ಮುನೇಶ್ವರ ಸ್ವಾಮಿ ಪೂಜೆ ಮಾಡೋದಕ್ಕೆ ಪುರೋಹಿತರು ಬಂದು ಮಾಡಿಸ್ತಾರಲ್ವ, ಅವರೇನಾದರೂ ಬರ್ತೀವಿ ಅಂತಂದರೆ ಊರಿಗೆ ಹೋಗೋಣ, ಅಂದರೆ ಮುನೇಶ್ವರ ಸ್ವಾಮಿ ಪೂಜೆನೂ ಆಗುತ್ತೆ, ಜೊತೆಗೆ ಊರ ಹಬ್ಬನೂ ಆಗುತ್ತೆ. ಅವರೇನಾದರೂ ಆಗಲ್ಲ ಅಂತ ಹೇಳಿದ್ರೆ ಓಕೆ, ಇನ್ನೇನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ವೀಕ್ ಹೋದ್ರಾಯಿತು ಅಂತ ಈ ಥರ ನಮ್ಮದೊಂದು ಪ್ಲ್ಯಾನಿಂಗ್ ಇತ್ತು. ಹಾಗಾಗಿ ಊರಿಗೆ ಹೋಗೋದು ಕನ್ಫರ್ಮ್ ಅನ್ನೋದು ಆಗಿರಲಿಲ್ಲ. ನಮ್ಮದೇ ಆದಂಥ ಸ್ವಲ್ಪ ಕೆಲಸಗಳೆಲ್ಲ ಇರೋದ್ರಿಂದ ಹೋದರೆ ಎಲ್ಲನೂ ಒಟ್ಟಿಗೆ ಮುಗಿಬೇಕು, ಇಲ್ಲ ಅಂತಂದರೆ ಬೇಡ ಬಿಡು ನೆಕ್ಸ್ಟ್ ಯಾವಾಗಲಾದರೂ ಫ್ರೀ ಆದಾಗ ಹೋಗೋಣ ಅಂತಲೇ ಅಂದ್ಕೊಂಡಿದ್ವಿ. ಫೈನಲಿ ಇವಾಗ ಪುರೋಹಿತರು ಸಿಕ್ಕಿದ್ರು ಪೂಜೆ ಮಾಡೋದಕ್ಕೆ ಊರಲ್ಲೂ ಕೂಡ. ಆನಂತರ ಹಬ್ಬನ ಸಿಂಪಲಾಗೆ ಮಾಡೋಣ ಅಂತಲೇ ಕೂಡ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ಹಾಗಾಗಿ ದಿಢೀರಂತ ಹೊರಡ್ತಾ ಇರುವಂಥದ್ದು.
ಟೇಸ್ಟ್ ನೋಡಿ ಅಕ್ಕ ನೀವು ಹೆಂಗಿದೆ.
ಒಳ್ಳೆ ಫ್ರೆಂಚ್ ಫ್ರೈಸ್ ಎಲ್ಲ ಟೇಸ್ಟ್ ಮಾಡ್ಬೋದು.
ಇನ್ನೂ ಒಂದು ಎತ್ಕೊಂಡು ತಿನ್ನೋ ತಾನೇ ನೀನು.
ನಂಗೆ ಬೇಡ, ನಂಗೆ ಏನೂ ಬೇಡ.
ಇದು ಪನ್ನೀರ್ ಫ್ರೈಡ್ ರೈಸ್ ದೊಡ್ಡಮ್ಮಂದು.
ನಂಗೆ ಸಾಕು ಅಂದಮೇಲೆ. ಏ ಪನ್ನೀರಲ್ಲ ಅದು, ಏನದು ವೆಜ್ ಬಿರಿಯಾನಿ. ವೆಜ್ ಬಿರಿಯಾನಿ. ಇನ್ನೊಂದು ಸೆಜ್ವಾನ್ ಫ್ರೈಡ್ ರೈಸ್ ಹೇಳಿ ಬಿಡು, ಹಾಕೊಂಡು ತಿನ್ನಿ, ತಿನ್ನಿ ಇಬ್ರು.
ಇದು ಬಿಸಿ ಇದೆ.
ಹೆಂಗಿದೆ ಟೇಸ್ಟ್ ಕೇಳಿ,
ತಿನ್ನಿ ಬಿಡಿ. ಸುಮ್ಮನಪ್ಪ, ಆಮೇಲೆ ಬೇಕಂದ್ರೆ ಹಾಕೊಳ್ಳೋಣ ಪೂರಿ ತಿನ್ನಿ.
ಹೆಂಗಿದೆ ಟೇಸ್ಟು? ಚೆನ್ನಾಯ್ತಾ? ಚೆನ್ನಾಯ್ತಾ?
ಮ್ಯಾಗಿ ಮಸಾಲ ಫ್ರೆಂಡ್ಸ್.
ಮ್ಯಾಗಿ ಮಸಾಲ
ನಂಗೊಂದು ಫೀಲ್ ಆಗ್ತಿದೆ.
ಇದು ನೋಡಿ.
ಮಂಚೂರಿ ಒಂದು ಹೇಳ್ಬೇಕಾಗಿತ್ತು.
ಇದಿತ್ತು ಮಶ್ರೂಮ್ ಕಬಾಬ್ ಹೇಳ್ಬೇಕು.
ಮಶ್ರೂಮ್ ಮಂಚೂರಿಯನ್ ಅದು.
ಕಬಾಬ್.
ಊರಿಗೆ ಹೋಗ್ಬೇಕಾದ್ರೆ ಯಾವಾಗಲೂ ಮಯೂರ ಹೋಟೆಲ್ ಮಿಸ್ ಇಲ್ಲದೆ ಬರ್ತೀವಿ. ಕೆಲವೊಂದು ಟೈಮಲ್ಲಿ ಬೇಗ ಹೊಟ್ಟೆ ಹಶ್ವಾದರೆ ಮಾತ್ರ ಮಯೂರ ಬಿಟ್ಟು ಬೇರೆ ಯಾವುದಾದ್ರು ಇದೆಯಲ್ಲ ಬೇರೆ ಹೋಟೆಲ್ಗಳು, ಅಲ್ಲಿ ಹೋಗ್ಬಿಡ್ತೀವಿ. ಬಟ್ ಮಯೂರ ನಮ್ಮ ಮನೆಯವರಿಗೆ ಮೋಸ್ಟ್ ಫೇವ್ರೇಟ್ ಅಂತ ಹೇಳ್ಬೋದು. ನಮ್ಮ ಮನೆಯವ್ರು ಬಂದರೆ ಯಾವಾಗಲೂ ಇಲ್ಲಿ ಮೀಲ್ಸ್ ತೊಗೊಂಡ್ಬಿಡ್ತಾರೆ. ಅಂದರೆ ನಮ್ಮ ಮಕ್ಳಿಗೆ ಅಮ್ಮ ಮೀಲ್ಸ್ ಎಲ್ಲ ಏನೋ ಬೇಡ, ಏನಾದರೂ ಪಲಾವ್, ಫ್ರೈಡ್ ರೈಸ್ ಆ ಥರದ್ದು ಏನಾದರೂ ಹೇಳಿ ಅಂತಿದ್ರು. ಹಂಗಾಗಿ ಒಂದು ಸೆಜ್ವಾನ್ ಫ್ರೈಡ್ ರೈಸು, ಪಲಾವು, ಅಂದರೆ ಪಲಾವಲ್ಲ ಅದು ಬಿರಿಯಾನಿನ ಏನೋ ಹೇಳಿದರು. ಆನಂತರ ವೆಜ್ ಬಿರಿಯಾನಿ, ಆನಂತರ ಒಂದು ಮಶ್ರೂಮ್ ಕಬಾಬ್ ತೊಗೊಂಡ್ರು. ಚಿಂಟು ಅಂತ ಎಲ್ಲೋದ್ರು ಪೂರಿ ಪೂರಿ ಇಲ್ಲ ಚಪಾತಿ ರೋಟಿ ಅಂತಲೇ ಅಂತಿರ್ತಾನೆ. ಹಾಗಾಗಿ ಅವ್ನು ಪೂರಿ ತೊಗೊಂಡ, ಮನೆಯವರು ಮೀಲ್ಸ್ ತೊಗೊಂಡ್ರು. ನಾನು ಮ್ಯಾಂಗೋ ಮಿಲ್ಕ್ ಶೇಕ್ ತೊಗೊಂಡೆ. ನನಗೆ ಊಟ ಮಾಡಬೇಕು ಅಂತ ಅನ್ನಿಸ್ತಿತ್ತು, ನಿಜವಾಗ್ಲೂ ಹೇಳಬೇಕಂದ್ರೆ ಹೊಟ್ಟೆ ಹಶ್ವಿತ್ತು, ಊಟ ಮಾಡಬೇಕು ಅಂತ ಅನ್ನಿಸ್ತಿತ್ತು. ಕಾರಲ್ಲಿ ಕೂತಾಗ ಹಿಂಗೆ ಏನೋ ಒಂದು ಸಣ್ಣ ಪುಟ್ಟ ಮಾತುಕತೆ ಬಂದೇ ಬರುತ್ತೆ. ಏನೋ ಮಾತಾಡೋದಕ್ಕೆ ಹೋಗಿ ಏನೋ ಮಾತಾಡ್ತಾ ನನಗೂ ನಮ್ಮ ಮನೆಯವ್ರಿಗೂ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ನನಗೆ ಮಾತುಕತೆಯಲ್ಲಿ ಜೋರಾಯಿತು, ಕೋಪ ಮಾಡಿಕೊಂಡೆ ಅವ್ರ ಮೇಲೆ. ಅದಕ್ಕೆ ನಂಗೆ ಊಟನೂ ಬೇಡ ಏನೂ ಬೇಡ ಅಂತೇಳಿ ನಾನು ಬರೀ ಒಂದು ಮಿಲ್ಕ್ ಶೇಕ್ ತೊಗೊಂಡೆ. ಅಕ್ಕ ಬಲವಂತ ಮಾಡ್ತಿದ್ರು, ತಿನ್ನಮ್ಮ ಕೋಪ ಮಾಡ್ಕೋಬೇಡ ಅಂತ. ಸಮ್ ಟೈಮ್ಸ್ ಕೋಪ ಬಂದುಬಿಡತ್ತೆ ನನಗೂ ಕೂಡ, ಬಟ್ ಆದರೂ ಸೋಲೋದು ನಾನೇ. ನಮ್ಮ ಮನೇಲಿ ಎಷ್ಟೇ ಕೋಪ ಮಾಡಲಿ, ಜಗಳ ಮಾಡಲಿ ಅಥವಾ ಎಂಥದ್ದೇ ಆದ್ರೂ ಅವರು ಸೋಲೋದು ಕಡಿಮೆ, ನಾನೇ ಜಾಸ್ತಿ ಸೋಲೋದು, ನಾನೇ ಜಾಸ್ತಿ ಸೊ ಆಯಿತು ಹೋಗಲಿ ಬಿಡಿ ನಂದೇ ತಪ್ಪು ಅಂದ್ಕೊಂಡು ಸುಮ್ಮನಾಗ್ಬಿಡೋ ಅಂಥದ್ದು. ಹಾಗಾಗಿ ಹೊಟ್ಟೆ ಹಚ್ಕೊಂಡು ನಾನು ನನ್ನ ಕೋಪದಲ್ಲಿ ನನ್ನ ಹೊಟ್ಟೆನ ನಾನೇ ಒಂಥರ ನನಗೆ ಶಿಕ್ಷೆ ಕೊಟ್ಕೊಳ್ಳೋ ಥರ ಅನ್ನಿಸ್ಬಿಡ್ತು ನನಗೆ. ಅದಕ್ಕೆ ಹೇಳ್ತಿರ್ತೀವಲ್ಲ, ಕೋಪದಲ್ಲಿ ಕುಯ್ಕೊಂಡು ನಿಮ್ಮ ಮಗು ಮತ್ತೆ ಬರುತ್ತಾ ಅಂತ. ಹಾಗಾಗಿ ನಾವು ಎಷ್ಟೇ ಕೋಪ ಮಾಡಿಕೊಂಡು ಏನೇ ಮಾಡಿದ್ರು ಅವರೆಲ್ಲ ಹೊಟ್ಟೆ ತುಂಬ ತಿಂದರು. ಇವಾಗ ಅವ್ರಿಗೂ ನನಗೂ ನಮ್ಮ ಮನೆಯವ್ರಿಗೂ ಬೇಜಾರಾಯಿತು, ಕೋಪ ಆಯಿತು, ನಾನೇನೋ ಹೇಳಿದೆ ಅವರೇನೋ ಹೇಳಿದ್ರು. ಆ ಒಂದು ಮಾತಿಗೆ ಮುನ್ಸ್ಕೊಂಡೆ ನಾನು. ನನಗೆ ಊಟ ಮಿಸ್ ಆಯಿತು, ಬಟ್ ಅಲ್ಲಿ ಯಾರೂ ಊಟ ಮಾಡೋದು ಬಿಟ್ಟಿಲ್ಲ, ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದರು. ಬಟ್ ನಾನು ಕೋಪ ಮಾಡಿಕೊಂಡು ಊಟ ಮಾಡದೇ ಇದ್ದಿದ್ದಕ್ಕೆ ಒಂಥರ ನನಗೆ ಬೇಜಾರಾಗ್ತಾಯಿತ್ತು.
ನಾಲ್ಕನೇ ಐದನೇ ಕ್ಲಾಸ್ ಓದ್ತಾ ಇದ್ದಾಗ ಇಲ್ಲಿ ಯಾವ ಮನೆಗಳಿರಲಿ, ಚಿಕ್ಕ ಚಿಕ್ಕ ಮನೆಗಳಿದ್ವಿ, ಹಳೆ ಮನೆಗಳು, ಮಸೀದಿ ಸಣ್ಣದಿತ್ತು. ವಿಡಿಯೋ ಹಾಕ್ತಾರೆ ಪಿಕ್ಚರ್ ನೋಡ್ಕೊಂತ ಒಬ್ಬನೇ ಬಂದ್ಬಿಟ್ಟು ನೈಟ್ ಬೆಂಗಳೂರು ಬಸ್ಸಲ್ಲಿ ನೋಡ್ರೆ ಯಾರೂ ಇಲ್ಲ, ಎಲ್ಲ ಇಲ್ಲೇ ಮನಗಿದೆ ಒಂದು ಗಾಡಿ ಮೇಲೆ ಬೆಳಿಗ್ಗೆವರೆಗೆ ಎತ್ತಿನ ಗಾಡಿ. ಎಲ್ಲ ನಾಯಿಗಳು.
ಆಗ್ಲೇ ಫಿಲಮ್ ನೋಡೋದಕ್ಕೆ ಎಷ್ಟು ದೂರ ಬರ್ತಾ ಇದ್ರು ನೋಡಿ ನಿಮ್ಮಪ್ಪ.
ಸರಿ ಸರಿ. ಮನೇಲಿ ಎಲ್ಲೂ ಕಳ್ಸೋದಿಲ್ಲ ನಮ್ಮ ಮನೆಗಳು ಅಂಥವೆಲ್ಲ. ಅವತ್ತೇನೋ ಅಪರೂಪ ಕಳ್ಸೇ ಬಿಡೋದು ಅಂತ ಹೇಳಿದ್ಕೆ ಬಸ್ ಹತ್ಬಿಟ್ಟು ಹೋಗೋದು 1 ರೂಪಾಯಿ ಕೊಟ್ಟು.
ಊರಿಗೆ ಬರಬೇಕಾದ್ರೆ ಏನಾದರೂ ಒಂದು ನಮ್ಮ ಮನೆಯವ್ರು ಹೇಳ್ತಾನೆ ಇರ್ತಾರೆ, ನಾವು ಕೇಳ್ತಾನೆ ಇರ್ತೀವಿ. ಅವರು ಆಲ್ಮೋಸ್ಟ್ ಒಂದು 6th ಸ್ಟ್ಯಾಂಡರ್ಡ್ವರೆಗೂ ಇದೇ ಊರಲ್ಲಿ ಇದ್ದಿದ್ದು. ಆನಂತರ ಅವರು 7th, 8th, 9th, 10th ಶಾಂತಹಳ್ಳಿಲಿ ಮಾಡಿದ್ದು. ಆಮೇಲೆ ಅವ್ರು ಬೆಂಗ್ಳೂರಿಗೆ ಬಂದಿದ್ದು. ಹಂಗಾಗಿ ಅವರು ಈ ಊರಲ್ಲಿ ಅವ್ರು ಹೆಂಗೆಲ್ಲ ಟೈಮ್ನ ಕಳೆದ್ರು, ಯಾವ ರೀತಿಯಾಗಿತ್ತು, ಅವರು TV ನೋಡಬೇಕಂದ್ರೆ ಹೇಗೆಲ್ಲ ಹೋಗ್ತಾಯಿದ್ರು ಅಂತೆಲ್ಲ ಹೇಳ್ತಾಯಿದ್ರು. ಹೀಗೆ ಕೇಳ್ತಾ ಬಂದ್ವಿ. ಈಗ ನೀವು ನೋಡ್ಬೋದು, ಸ್ವಲ್ಪ ಮಳೆ ಎಲ್ಲ ಬಂದಿರೋದ್ರಿಂದ ನೀರು ನೀರು ಥರ ಅನಿಸ್ತಾ ಇದೆ ಫುಲ್ಲು. ಊರಿನ ಹೆಬ್ಬಾಗಿಲಿಂದ ಹಿಡಿದು ಫುಲ್ ಎಲ್ಲ ಊರೊಳಗಡೆ ಎಲ್ಲ ಫುಲ್ ಸೀರಿಯಲ್ ಸೆಟ್ ಎಲ್ಲ ಬಿಟ್ಟಿದ್ರು. ಇದು ದೇವಸ್ಥಾನಕ್ಕೂ ಅಷ್ಟೇ ನೋಡೋಕ್ಕೊಂದು ಚೆಂದ ಅಂತ ಹೇಳ್ಬೋದು. ಬಟ್ ನನಗೆ ಆವಾಗ ಈಗ 7 ವರ್ಷದ ಹಿಂದೆ ಹಬ್ಬ ಮಾಡಿದಾಗ ಅಷ್ಟು ಸಂಭ್ರಮ ಅನ್ನೋ ಥರ ಅನಿಸಿರ್ಲಿಲ್ಲ. ಬಟ್ ಯಾಕೆ ಅಂತಂದರೆ ಅವಾಗ ಮಕ್ಕಳು ತುಂಬ ಚಿಕ್ಕವರಿದ್ದರು, ಅವ್ರನ್ನ ಕರ್ಕೊಂಡು ಎಲ್ಲೂ ಹೋಗೋದಕ್ಕಾಗಲಿ ನೋಡೋದಕ್ಕಾಗಲಿ ಏನೂ ಕೂಡ ಆಗ್ತಾಯಿರಲಿಲ್ಲ, ಟೈಮು ಸಿಕ್ಕಿರಲಿಲ್ಲ. ಅವಾಗಂತೂ ಚಿಂಟು ಭಾಳ ಅಂದರೆ ಭಾಳ ಅಳೋನು, ಆ ಸೌಂಡು, ಟಮಟೆ ಸೌಂಡು, ಪಟಾಕಿ ಸೌಂಡು ಎಲ್ಲದಕ್ಕೂ.
ಆಗಿರ್ಬೇಕು
ಆಗಿರ್ಬೇಕು.
ನಮ್ಮ ಪುಟ್ಟ ಬಂದಿದ್ರೆ ಕೇಳಿಸಿದ್ರೆ ಕಡಲೆಕಾಯಿ.
ನೋಡಿ ಇಲ್ಲಿ ಕೆಂಬುತ್ತು.
ವಾವ್ ವಾವ್ ವಾವ್.
ಏನೋ ಹುಳ ಹಿಡ್ಕೊಂಬಿಟ್ಟೈತೆ.
ನಾವಿಲ್ಲ ಅದು.
ಏ ಕೆಮ್ಮು.
ಕೆಂಬು ತರ ಹೋಗಿಲ್ಲ ಅಲ್ವಾ?
ಕೆಂಬು.
ನಾನು ಅದಕ್ಕೆ
ಎಲ್ಲ ಔಷಧಿ ಹೊಡೆದು.
ಇದು ಯಾರಿದು ಫ್ಲಾಗ್ ಹಾಕಿರೋದು? ಆರೆಂಜ್.
ಆ ಕಾಲದ ಅವಾಗ.
ಅವತ್ತೇ ಹೇಳ್ದೆ ಸುಮ್ಮನೆ ನೆಟ್ರಿ ಸಾಕು ಅಂತ, ಯಾವುದು ಗಿಡ ಹಾಕೋದು ಬೇಡ, ನೆಡಿ ಸಾಕಲ್ಲಿ ಬಂದರೆ ಬರ್ತವೆ, ಬರ್ದಿದ್ರೆ ಹೋಯ್ತವೆ ಅಲ್ಲಿ.
ಅಮ್ಮ.
ಔಷಧಿ ಹೊಡೆದವ್ರ ಕಣ ಇಲ್ಲೆಲ್ಲ ಔಷಧಿ ಹೊಡೆದವ ಸೇರ್ಸಿ ಹೊಡೆದಿರೋದಕ್ಕೆ ಹೋಗಿರೋದು ನೋಡು. ಹಸಿ ಅವೆ, ಇನ್ನೂ ಹಸಿರವೆ.
ಏನ್ ಗಿಡ ಅದು?
ಅದೇ ಗುಲ್ಮೋರ್.
ಗಿಡ ಬೇರೆ ಎತ್ಕೊಂಡ್ಬಂದಿದ್ರಲ್ಲ.
ಎಲ್ಲ ತಗೊಂಬಂದಿದ್ವಿ. ನಿನ್ ಗೆಣ್ಸ ಇದು?
ಒಳಗಡೆ ಹುಳಗಳಿವೆ. ಗೆಣಸ.
ಏನೋ ಗೊತ್ತಿಲ್ಲ ಅದೇನು ಅಂತ.
ಏನಮ್ಮ?
ತೆಗಿತಾ ಇಲ್ಲ ಅಂತ.
ವಾಶ್ರೂಮ್ಗೆ ಹೋಗಿ ಬರ್ತೀನಿ.
ಹೋಗಿ ಬರಪ್ಪ. ಈಗ ನೀಟಾಗಿ ಕಾಣಿಸ್ತಾ ಐತೆ ಎಲ್ಲ ಕ್ಲೀನ್ ಮಾಡಿರೋದಕ್ಕೆ ಈ ಕಡೆ.
ಅದ್ರ ನೋಡಿ ಒಳಗಡೆ ಸೂಪರ್ ಆಗಿದೆ ನೋಡಕ್ಕೆ.
ಎಲ್ಲ ಗಲೀಜು ನೀರು. ನಮ್ಮ ಅಕ್ಕ ಬಂದಿದ ತಕ್ಷಣ
ಕಸ ಗುಡಿಸ್ತಾರೆ.
ಕೆಲಸ. ಬನ್ನಿ, ಫಸ್ಟು ಒಂದು ಲೋಟ ಕಾಫಿ ಟೀ ಏನಾದರೂ ಮಾಡಿ ಕುಡಿಯೋಣ.
ಇರ್ವೆ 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 ಇರ್ವೆ.
ನಾ ಪರ್ಕೆಲಿ ಇತ್ತೇನೋ ಗೊತ್ತಿಲ್ಲ, ಬೇಜಾನ್ ಆಗ್ಬಿಟ್ಟಿದ್ದಾವೆ.
ಬರ್ತೀನಿ.
ಪರ್ಕೆ ಕೆಳಗಡೆ ಇದ್ವೇನೋ ಅಂತ. ಬಂದ್ವಿ ಅಂತೂ ಇಂತೂ ಮನೆಗೆ ಬಂದಿದ್ದಾಯಿತು. ಇನ್ನು ಕ್ಲೀನಿಂಗ್ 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 ಅದೇ ಕೆಲಸ ನಮ್ಮದು, ಬರೀ ಅದೇ. ಕರೆಂಟ್ ಲೈಟ್ ತಂದಿಲ್ಲ. ಇದೆ ಲೋಟ.
ಇದೆ ಟ್ಯೂಬ್ ಲೈಟು.
ಬಂದ್ವಿ, ಒಂದ್ ಸ್ವಲ್ಪ ಟೀ ಕಾಫಿ ಏನಾರು ಮಾಡೋಣ. ನಂಗಂತೂ ವಿಪರೀತ ತಲೆನೋವು ಬಂದು ವಿಕ್ಸ್ ಹಾಕೊಂಡು ಮಲ್ಕೊಂಬಿಟ್ಟೆ ಕಾರಲ್ಲಿ, ಅಷ್ಟು ತಲೆನೋವ್ತಾಯಿತ್ತು.
ಕೆಂಪಿರ್ವೆಗಳು.
ಮನೆಗೆ ಬರ್ತಾ ಇದ್ದಂಗೆ ಶುರು ಆಯಿತು ನಮ್ಮ ಒಂದು ಕ್ಲೀನಿಂಗ್ ಕೆಲಸ. ಅಂದರೆ ಸ್ಟಾರ್ಟಿಂಗ್ ಬಂದಿದ ತಕ್ಷಣ ಕಸ ಗುಡಿಸ್ಬಿಡ್ತೀವಿ. ಕಸ ಎಲ್ಲ ಗುಡಿಸಿ ಎಲ್ಲ ಒರೆಸ್ಕೊಂಬಿಡೋದು. ನಮ್ಮನೆಯವರು ಅಂದರೆ ಅಕ್ಕ ಇಲ್ಲ ಅಂದಿದ್ರೆ ನಮ್ಮ ಮನೆಯವ್ರು ಕೆಲಸ ಮಾಡ್ಕೊಳ್ಳೋರು. ಇವಾಗ ಅಕ್ಕ ಇರೋದಕ್ಕೆ ಅಕ್ಕ ನಾನೊಂದು ಕಡೆ ಮಾಡ್ಕೊಳ್ತೀನಿ, ನೀನೊಂದು ಕಡೆ ಮಾಡ್ಕೊಳ್ಳಮ್ಮ ಅಂತಂದರು. ಅಷ್ಟರಲ್ಲಿ ನಮ್ಮ ಭಾವನವರು ಕೂಡ ಫೋನ್ ಮಾಡಿದ್ರು. ಅಕ್ಕ ನಮ್ಮ ಭಾವವ್ರ ಜೊತೆ ಮಾತಾಡಿಕೊಂಡು, ಅಂದರೆ ನಾವೇ ಇತ್ತು ಕೋಪ ಮಾಡ್ಕೊಂಡ್ವಿ, ಮುನಿಸ್ಕೊಂಡ್ವಿ, ಬರಬೇಕಾದ್ರೆ ಏನಾಯಿತು ಎಲ್ಲ ಹೇಳ್ಕೊಂಡು ಅವ್ರು ಕಸ ಗುಡಿಸ್ತಾಯಿದ್ರು. ಆನಂತರ ನಾನು ಕೂಡ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೆ. ನಾನು ಬರಬೇಕಾದ್ರೇ ಕಡಲೆಕಾಯಿ ಮತ್ತು ಜೋಳ ಎಲ್ಲ ನೋಡಿಬಿಟ್ಟು ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ, ಕಿತ್ತಿದ್ರೆ ಅತ್ತ ಇವಾಗ ಸಾಯಂಕಾಲ ಬೇಯಿಸ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರೋದು ಕಡಲೆಕಾಯಿನ ಅಂತ. ನಂಗೆ ತುಂಬ ಇಷ್ಟ ಆಗುತ್ತೆ ಈ ಥರದ್ದೆಲ್ಲ ಊರ ಕಡೆ ಬಂದಾಗ.
ಕಡಲೆಕಾಯಿ, ಗೆಣಸು ಮತ್ತು ಜೋಳ ಇವೆಲ್ಲ ಹಾಕಿದರೆ ನಂಗೆ ಅಲ್ಲೇ ತೆಗೆದು ತೊಳೆದು ಅಲ್ಲೇ ಇದು ಮಾಡ್ಕೊಂಡು ತಿನ್ನೋದು ಅಂದರೆ ಭಾಳ ಇಷ್ಟಪಡ್ತೀನಿ. ಹಾಗಾಗಿ ಅದೊಂದು ಹೇಳ್ತಾ ಇದ್ದೆ. ನಮ್ಮನೆಯವ್ರು ಹೋಗ್ಲಿ ಬಿಡು ನಾನೇ ತೊಗೊಂಬಂದು ಕೊಡ್ತೀನಿ ಅಂತ ಹೇಳಿ ಮಗನ್ನ ಕರ್ಕೊಂಡು ಹೋಗಿ ಅಲ್ಲೇ ಎಲ್ಲನೂ ಕಿತ್ಕೊಂಬರ್ತಾಯಿದ್ರು. ಅಂದರೆ ಒಂಥರ ಚೆಂದ ಫ್ರೆಂಡ್ಸ್ ಇವೆಲ್ಲ. ಏನು ಅಂತಂದರೆ ಮನೆ ತುಂಬ ಜನ ಇರಬೇಕು, ಮಕ್ಳುಗಳಿರಬೇಕು, ಆಟ ಆಟ ಆಡಿಕೊಂಡು ಓಡಾಡಿಕೊಂಡು ಆ ಒಂದು ಟೈಮ್ ಸ್ಪೆಂಡ್ ಮಾಡೋದಕ್ಕೆ, ಎಂಜಾಯ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಂಗೆ ಊರಿಗೆ ಬಂದರೆ ಅದೇ ಮನೆಗೆ ಜನ ಇರಬೇಕು, ಇಲ್ಲ ಅಂತಂದರೆ ಮನೆಯೆಲ್ಲ ನೀಟಾಗಿ ಕ್ಲೀನಾಗಿರಬೇಕು, ಅಡುಗೆ ಮಾಡಿಕೊಡೋರು ಇರಬೇಕು. ಈ ಥರ ಎಲ್ಲ ಇದ್ದರೆ ಆರಾಮ ಅನಿಸುತ್ತೆ, ಖುಷಿ ಅನಿಸುತ್ತೆ. ಬಟ್ ನಮಗೆ ನಾವೇ ಬಂದು ಇಲ್ಲೆಲ್ಲ ಕೆಲಸ ನಾವೇ ಮಾಡಿ ನಾವೇ ತಿನ್ನೋದು ಅಂದರೆ ಸಾಕು ಸಾಕಾಗಿ ಹೋಗ್ಬಿಡುತ್ತಪ್ಪ, ಯಾಕಪ್ಪ ಬೇಕು ಈ ಊರು ಅನ್ನೋ ಥರ ಅನಿಸ್ಬಿಡುತ್ತೆ. ಬಟ್ ಆದರೂ ಖುಷಿ.
ಅಯ್ಯೋ ಚೆನ್ನಾಗಿಲ್ಲ ಜೋಳ ಅಪ್ಪ, ಇದು ಜೋಳ ಚೆನ್ನಾಗಿಲ್ಲ ಇದು.
ಒಂದೆರಡು
ಕಿತ್ತಿಲ್ಲ, ಅಲ್ಲೇ ಮೇಲ್ ಬರ್ತಾ ಕಿತ್ಕೊಂಡ್ಬರ್ಬೇಕು.
ನಾವು ಕಿತ್ಕೊಂಡಿದ್ದು ಅಲ್ಲಿ
ಅಲ್ಲಿ ಕಿತ್ಕೊಂಡ್ಬರ್ಬೇಕು.
ಅದು
ಅಲ್ಲಪ್ಪ ಅಲ್ಲಿ ಕಿತ್ಕೊ ಬರ್ತೇವೆ ನಾವು, ಓಡೋಣ ಬಾ.
ದನಗಳಿಗೆ ಹಾಕೊಂಡಿರೋದು.
ಇದು ನನ್ಗೊಳಗ್ ಹಾಕಿರೋದು.
ಏ ಕೂವು ಸುಮ್ಮನಿರು. ಹೋಯ್ತು ಜೋಳ.
ದೊಡ್ಡಮ್ಮ ಮಾತಾಡ್ತಾರೆ, ನನ್ಗೆ ಇಲ್ಲಿವರೆಗೂ ಕೇಳಿಸ್.
ಅದೇ ನಂಗೂ ಇಲ್ಲಿ ತನಕ ಕೇಳಿಸ್ತಿದೆ.
ಅಪ್ಪ ಮಗಳು ಮೂರು ಜನ ಹೋಗಿ ಕಡಲೆಕಾಯಿ ಜೋಳ ಎಲ್ಲ ತೊಗೊಂಡು ಬಂದರು.
ಹೊರಡೋಣ.
ಅವ್ರು ತೊಗೊಂಬರೋಷ್ಟ್ರಲ್ಲಿ ಆಲ್ಮೋಸ್ಟ್ ನಾವು ಮನೆಯೆಲ್ಲನೂ ಕೂಡ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಅಂದರೆ ಒಂಥರ ಹೇಗೆ ಅಂತ ಅಂದರೆ ಬಂದಿದ್ದ ತಕ್ಷಣವೇ ನಾವು ಅಕ್ಕ ಶುರು ಮಾಡಿಬಿಟ್ರು ಹೊರಗಡೆ ಎಲ್ಲ ಗುಡ್ಸೋದಕ್ಕೆ. ಕೂತ್ರೆ ನಾವು ಕೂತದೇ ಆಗೋಗ್ಬಿಡುತ್ತಮ್ಮ, ಅಲ್ಲಿಂದನೂ ಬಂದು ಕೂತಿದ್ದೀವಿ, ಫಸ್ಟ್ ಪಟ ಪಟ ಕೆಲಸ ಮಾಡ್ಬಿಡೋಣ ಬಾ ಅಂತ. ನಾವೀಗ ಒಂದು 20 ದಿನದ ಮುಂಚಿತವಾಗಿ ಎಲ್ಲ ಕೆಲಸ ಮಾಡೇ ಹೋಗಿದ್ವಿ, ಅಂದರೆ ನೀಟಾಗೆಲ್ಲ ಕ್ಲೀನ್ ಮಾಡೇ ಹೋಗಿದ್ವಿ. ಹಾಗಾಗೇನು ತುಂಬ ಧೂಳು ಅನ್ನೋದಿರಲಿಲ್ಲ. ಬಟ್ ಆದರೂ ಕೂಡ ಸ್ವಲ್ಪ ಈ ಕಡೆ ರೂಮಲ್ಲಿ ಪಾತ್ರೆಗಳೆಲ್ಲ ಎತ್ತಿಡೋದಿತ್ತು, ಆ ಕಡೆ ರೂಮಲ್ಲಿ ಕಬೋರ್ಡಲ್ಲೆಲ್ಲ ಸ್ವಲ್ಪ ಅದನ್ನು ಕೂಡ ಕ್ಲೀನ್ ಮಾಡೋದಿತ್ತು. ಅದೆಲ್ಲ ನಾಳೆ ಮಾಡ್ಕೊಂಡ್ರಾಯಿತು, ಇವಾಗ ಸದ್ಯಕ್ಕೆ ಅಡುಗೆ ಮಾಡಿ ಊಟ ಮಾಡೋದೇ ಹೆಚ್ಚು ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಕಡಲೆಕಾಯಿ ಎಲ್ಲ ತೊಳೆದು ಇಟ್ಟಿದ್ರಲ್ಲ, ಅದನ್ನೆಲ್ಲ ಬಿಡಿಸ್ಬಿಡೋಣ ಬೇಯಿಸೋಕ್ಕೆ ಅಂತ ಹೇಳಿ ಬಿಡಿಸ್ತಾ ಇದ್ವಿ.
ಹೆಂಗೆ ಬೆಳ್ಳು ಕಾಣಿಸ್ತಿದ್ದೀರಾ ಅಂದ್ರೆ ವಿಡಿಯೋದಲ್ಲಿ ಮೇಕಪ್ ಮಾಡ್ಕೊಂಡಿದ್ದರ ತರ ಕಾಣಿಸ್ತಿದೆ.
ಹೌದಪ್ಪ,
ಅಮ್ಮ ಬೆಳ್ಳು ಕಾಣಿಸ್ತಿದ್ದಾರೆ, ದೊಡ್ಡಮ್ಮ ಅಮ್ಮನ್ ತರ ಕಾಣಿಸ್ತಿದ್ದಾರೆ, ಅಕ್ಕ ಕಪ್ಪು ಕಾಣಿಸ್ತಿದ್ದಾಳೆ.
ಅದ್ ಬೇರು ಅವನಿರೋದೇ ಕಪ್ಪಲ್ಲ. ಸೂಪರ್, ಅಮ್ಮನ್ಕಿನ್ನ ಕಲರು ಕಣಮ್ಮ.
ನೀವು ಲೈಟ್ ಕೆಳಗಿರೋದಕ್ಕೂ ನಾನು ಬೇರೆ ಕಡೆ ಇರೋದಕ್ಕೂ ವ್ಯತ್ಯಾಸ ಇದೆ.
ಅಯ್ಯೋ ಅಕ್ಕ ಹುಚ್ಚಿ ತರ ಕಾಣಿಸ್ತಿದ್ದಾಳೆ ಅಮ್ಮ, ವಿಡಿಯೋದಲ್ಲಿ ಅಕ್ಕ ಹುಚ್ಚಿ ತರ ಕಾಣಿಸ್ತಿದ್ದಾಳೆ.
ನೀನ್ ಹೆಂಗಿದ್ರು ಬೆಳ್ಳಗೆ ಕಲರ್. ಆದ್ರೆ ಒರಿಜಿನಲ್ ಕಲರ್ ಯಾವಾಗ ಗೊತ್ತಾಗೋದಂದ್ರೆ ಬಿಸಿಲಲ್ಲಿ ಇರ್ಬೇಕು ಅಷ್ಟ್ ದಿನ ಗೊತ್ತಾಗುತ್ತೆ ಒರಿಜಿನಲ್ ಕಲರ್.
ಅಮ್ಮ ಅಮ್ಮ ಅಕ್ಕ ಹುಚ್ಚಿ ತರ ಕಾಣಿಸ್ತಿದ್ದಾಳೆ ಕೂದಲು ಬಿಡ್ಕೊಬಿಟ್ಟು.
ಯಾರು ಯಾವ್ಯಾವ ಕಲರ್ ಹಾಕಿರ ಅಂತ.
ಓಕೆ,
ಎಲ್ಲರೂ ಒಂದೇ ಕಲರ್ ಅವಾಗ, ಬ್ಲಾಕ್, ಓನ್ಲಿ ಬ್ಲಾಕ್.
ಆಫ್ರಿಕನ್ಸ್ ತರ.
ನಾನ್ ಕಲರ್ ಇದೇ ಇರ್ತೀನಿ, ಇದ್ರು ಒಂಚೂರ್ ಬ್ಲಾಕ್ ಆಗ್ಬೋದಷ್ಟೇ.
ಬಿಸಾಕ್ಬೇಕಾ ಇದನ್ನು? ಸರಿ ಆಯ್ತು.
ನೀವು ಬ್ಲಾಕ್ ಹಾಕಿರ.
ಸೀರಿಯಸ್
ಏನ ಜೋಳನ ಅದ್ಯಾಕೆ ಬಿಸಾಕ್ತೀಯ?
ಇವಾಗ ನೋಡಿ, ಜೋಳನ ಡ್ಯಾನ್ಸ್ ಮಾಡ್ತೀರ ನೋಡಿ ಫ್ರೆಂಡ್ಸ್. Full full.
ಕಡಲೆಕಾಯಿ ಇಟ್ಕೊಂಡು ಕಡಲೆಕಾಯಿ ಇಲ್ಲ ಅಂತ ಹೇಳಿ ಆಚೆ ಬಿಸಾಕ್ತವ್ರಲ್ಲ.
ಇನ್ನ ಒಳಗ ಒಂದ್ ಕಟ್ಟಿತ್ತಲ್ಲ.
ಹಾಂ.
ಹಾಲು ಹಾಲು ಹಾಲು.
ಹಾಂ, ಚೆನ್ನಾಗಿ ಕುದೀಲಿ ಅದು ಹಾಲು ಸಣ್ಣದಾಗಿ. ಹಾಲು ಕುದಿಬೇಕು, ಒಂದು ಕಾಯ್ತಾ ಇದೆ.
ಅದಕ್ಕೆ ಇಡೀ ಕಾಫಿ.
ಬೇಯಿಸಕ್ಕೆ.
ಹೊಸ ಮನೆ.
ಹೊಸ ಮನೆಯಲ್ಲ, ಹಳೆ ಮನೆಗೆ ಹೊಸದಾಗಿ ಮುಗಿಸ್ಕೊಂಡ ಇದೀವಿ ಅಷ್ಟೇ. ನೋಡಿ ಇಲ್ಲಿ ನನ್ನ ಟ್ರೈಪಾಡ್ನ, ಟ್ರೈಪಾಡ್ ರೆಡಿ ಮಾಡ್ತಾ ಇದ್ದಾರೆ.
ಇಲ್ಲ.
ಇದು ನಮ್ಮ ಗೋಡನ್.
ಇಲ್ಲ.
ಇಲ್ಲ, ಹಾಲು ಹೊಡೆದಿಲ್ಲ.
ವಾಸ ಮಾತ್ರ.
ಹಿಂಗೆ ಇದೆ. ಇದನ್ನೆಲ್ಲ ಯಾವಾಗ ಎತ್ತಿಡೋದು ನಾನು? ತುಂಬ್ಕೊಬರೋದನ್ನ ತುಂಬ್ಕೊಂಬಂದ್ಬಿಡ್ತೀವಿ, ಎತ್ತಿಡೋದೇ ಕಷ್ಟ ಆಗಿದೆ ಮಾತ್ರ.
ಇಲ್ಲಿಂದ ಪಚಾವ್ ಮಾಡೋದು.
ಎಲ್ಲಿಗೂ ಎತ್ತಿಡ್ಬೇಡ ಯಾವ್ದನ್ನೂ, ಅದ್ರಲ್ಲೇ ಹಂಗೆ ಇರ್ಲಿ. ತರಕಾರಿ ಒಂದು ತೆಗೆದು ಜೋಡಿಸ್ಕೊ ಸಾಕು.
ಇಲ್ಲೇ ಹೇಳ್ಬಾರ್ದು ನೌಕ ನೌಕ.
ಊರಿಂದ ತೊಗೊಂಬರೋದು ಪಾತ್ರೆ ಸಾಮಾನು ಅಥವಾ ಗ್ರಾಸರೀಸ್ ಏನು ತರ್ತೀವೋ ತರೋದು ಹೆಚ್ಚಲ್ಲ, ತಂದಮೇಲೆ ಇಲ್ಲೆಲ್ಲನೂ ಕೂಡ ಅದನ್ನು ರೆಡಿ ಮಾಡಿ ಇಡೋದು. ಅಂದರೆ ಇಲ್ಲಿ ಸ್ವಲ್ಪ ಇಲಿಗಳು ಕಾಟ ಇದೆ. ಕೆಲವೊಂದು ಟೈಮಲ್ಲಿ ಇಲಿ ಸೇರ್ಕೊಂಬಿಟ್ರೆ ಏನು ಮಾಡುತ್ತೆ, ಹಣ್ಣು ತರಕಾರಿ ಎಲ್ಲನೂ ಕೂಡ ಕಚ್ಚಾಕ್ಬಿಡುತ್ತೆ. ಹಾಗಾಗಿ ನನಗೇನಂತಂದರೆ ಇಲಿಗಳು ಕಚ್ಚದೆ ಇರೋಂಗೆ ಇದನ್ನು ಸೇಫಾಗಿ ಇಡಬೇಕಾಗಿತ್ತು. ಯಾಕಂದರೆ ನಾವು ಬಂದಾಗ ಒಂದೇ ಒಂದು ಇಲಿ ರೂಮಲ್ಲಿ ಕಾಣಿಸಿತ್ತು. ಅದಕ್ಕೆ ಅಕ್ಕ ಹೇಳ್ತಾಯಿದ್ರು, ಎಲ್ಲನೂ ಇಟ್ಬಿಟ್ಟು ನೀಟಾಗಿ ಮೇಲೊಂದು ಒದ್ದೆ ಬಟ್ಟೆ ಮಾಡಿ ಮುಚ್ಚಿಬಿಡೋಣ, ಮುಚ್ಚಿದ್ರೆ ಆವಾಗ ಏನು ಹೋಗೋದಿಲ್ಲ ಅಂತ. ನನಗೆ ಅದೇ, ನನಗೇನಂದರೆ ಟೊಮೆಟೊ ಎಲ್ಲ ಏನಾದರೂ ತಿಂದುಬಿಟ್ರೆ ಸುಮ್ಮನೆ ಎಲ್ಲ ಆಚೆ ಹಾಕಬೇಕಾಗತ್ತಲ್ಲ, ಹೆಂಗಪ್ಪ ಏನಪ್ಪ ಅಂತ. ಬಟ್ ಅಕ್ಕ ಹೇಳ್ದಾಗೇ ಬಟ್ಟೆ ಎಲ್ಲನೂ ಮುಚ್ಚಿಡೋಣ ಅಂತ ಹೇಳಿ ಇವಾಗ ಎಲ್ಲನೂ ಒಂದು ಪಾತ್ರೆಗೆ ಜೋಡಿಸ್ತಾ ಇದ್ದೀನಿ, ತರಕಾರಿ ಮತ್ತು ಟೊಮೆಟೊ ಎಲ್ಲನೂ ಕೂಡ. ಹಾಗೆ ನನಗಂತೂ ಮತ್ತೆ ಹೊಟ್ಟೆ ಹಶ್ವಾಗಿತ್ತು. ಏಕೆಂದರೆ ಬೆಳಗ್ಗೆ ನಾನು ತಿಂಡಿ ತಿಂದಿದ್ದಕ್ಕೆ ಏನೂ ತಿಂದೇ ಇರಲಿಲ್ಲ. ಅಲ್ಲಿ ಸ್ವಲ್ಪ ಕಡಲೆಕಾಯಿ ಬಿಡಿಸ್ಬೇಕಾದ್ರೆ, ಅಂದರೆ ಬೇಯಿಸೋದಕ್ಕೆ ಬಿಡೋಣ ಅನ್ಬೇಕಾದ್ರೆ ಹಸಿ ಕಡಲೆಕಾಯಿ ಸ್ವಲ್ಪ ತಿಂದೆ. ಅಕ್ಕಂಗೆ ಹೇಳ್ತಾಯಿದ್ದೆ, ಅಕ್ಕ ನಂಗೆ ಸಖತ್ತು ತಲೆನೋವ್ತಾ ಇದೆ, ಒಂದು ಲೋಟ ಹಾಲೇನಾದರೂ ಕಾಯಿಸಿ ಅಂತ. ನಂಗಂದರೆ ಒಂಥರ ಹೊಟ್ಟೆ ಹಸಿವು ಜಾಸ್ತಿ ಆದರೆ ನನಗೆ ತಲೆನೋವು ಬಂದುಬಿಡುತ್ತೆ. ಒಂದು ಬೆಳಗ್ಗೆನೂ ಕರೆಕ್ಟಾಗಿ ತಿಂಡಿ ತಿಂದಿರಲಿಲ್ಲ, ಒಂದು ಇಡ್ಲಿ ತಿಂದಿದ್ದಷ್ಟೇ. ಜೊತೆಗೆ ಮಧ್ಯದಲ್ಲಿ ಏನೂ ಕೂಡ ನಾನು ತೊಗೊಳ್ಳಿಲ್ಲ, ಒಂದೇ ಒಂದು ಜ್ಯೂಸ್ ಕುಡ್ದಿರೋದು, ಮ್ಯಾಂಗೋ ಮಿಲ್ಕ್ ಶೇಕ್, ಅದನ್ನು ಎಲ್ಲರಿಗೂ ಕೊಟ್ಬಿಟ್ಟು ನಾನು ಸ್ವಲ್ಪ ಕುಡಿದೆ. ಮಧ್ಯಾಹ್ನ ಕೋಪ ಮಾಡಿಕೊಂಡು ಅದು ಕೂಡ ಕುಡ್ದಿರಲಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಅಂದರೆ ಸುಮಾರು 7-8 ಗಂಟೆವರೆಗೂ ಏನೂ ಇಲ್ಲದೆ ಹೊಟ್ಟೆ ಖಾಲಿ ಹೊಡಿತಾ ಇರೋದಕ್ಕೂ ಅದಕ್ಕೂ ಏನಾದರೂ ಸಿಕ್ಕಿದ್ರೆ ಸಾಕು ತಿನ್ನೋಣ ಅನ್ನೋ ಥರನೇ ಅನಿಸ್ತಾಯಿತ್ತು. ಅಕ್ಕ ಪಪ್ಸ್ ಕೂಡ ತೊಗೊಂಬಂದಿದ್ರು. ಪಪ್ಸ್ ಏನಂದರೆ ಮಕ್ಕಳು ಕಾರಲ್ಲೇ ಬಿಸಿ ಬಿಸಿಯಾಗಿದ್ದಾಗ ತಿನ್ಕೊಂಬಿಟ್ರು. ನನಗೆ ಆವಾಗ ಅದನ್ನು ತಿಂದಿಲ್ಲ ನಾನು. ಈಗ ಕೂತ್ಕೊಂಡಾಗ ಅಕ್ಕ ಹಾಲೆಲ್ಲ ಕಾಯಿಸಿದಾಗ ತಿನ್ನೋಣ ಅಂದರೆ ತುಂಬ ತಣ್ಣಗಾಗ್ಬಿಟ್ಟಿತ್ತು, ಅದು ತಿನ್ನೋಕ್ಕಾಗ್ತಾ ಇರಲಿಲ್ಲ. ಅಂದರೆ ಮಧ್ಯದಲ್ಲಿ ತರಕಾರಿ ಎಲ್ಲ ಇರುತ್ತೆ ನೋಡಿ, ಅದನ್ನು ಮಾತ್ರ ತಿನ್ಕೊಂಡು ಇನ್ನು ಸುತ್ತ ಉಳಿದಿದ್ದೆಲ್ಲನೂ ಕೂಡ ಆಚೆ ಹಾಕಿದ್ದಾಯಿತು. ಅದಕ್ಕೆ ಜೋಳ ಆದರೂ ಸುಟ್ರೋ ಮಕ್ಕಳ ಜೋಳ ಆದರೂ ತಿನ್ನೋಣ ಅಂತ ಅಂದೆ. ಅವರಪ್ಪ ಎಲ್ಲ ಹೇಗೋ ಜೋಳ ಎಲ್ಲ ತೊಗೊಂಬಂದಿದ್ರಲ್ಲ, ಅದನ್ನು ಹೊರಗಡೆ ಬೆಂಕಿ ಹಾಕಿ ಕೊಟ್ಟಿದ್ರು ಅವರೇನೆ, ನಮ್ಮ ಮನೆಯವರೇ ಬೆಂಕಿ ಎಲ್ಲ ಹಾಕಿಕೊಟ್ಟಿದ್ರು, ಕೂರಿಸಿದ್ರು ಮಕ್ಕಳನ್ನ.
ನಿಧಾನಕ್ಕೆ ಸುಡಿ.
ಆಯಿತಾ, ನಾವು ಒಳಗಡೆ ಅಡುಗೆ ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮ ಮಕ್ಕಳು ಜೋಳ ಸುಡ್ತಾ ಇದ್ದಾರೆ. ಚಿಂಟು, ನೀನು ದೂರ ಕೂರು, ಇಲ್ಲ ನೀಟಾಗಿ ಕೂರು ಚೇರ್ ಮೇಲೆ. ಅದೇ ಭಯ ನನಗೆ, ನೀನು ಕೂತ್ಕೊಳ್ಳೋದೇ ನನಗೆ ಭಯ. ದೂರ ಕಡ್ಡಿ ಅವನಿಗೆ ದೊಡ್ಡದು ಕೊಡಬೇಕಿತ್ತು ಅನ್ಸುತ್ತೆ, ಅವನ ಹತ್ರ ಚಿಕ್ಕ ಕಡ್ಡಿನ ಏನೋ.
ಅಪ್ಪ ಕೊಟ್ಟಿದ್ದು.
ನಿನ್ ಕೆಳಗಡೆ ಒಂದು ಮಣೆ.
ಹೋಗ್ತಾ ಇದೆ ಅಂತ.
ಹ್ಞೂ ಸರಿ, ಹುಷಾರು.
ಇದೇ ಕ್ಲೌಡ್ಸ್ ಆಗ್ತದೆ.
ಆಮೇಲೆ ಬರ್ತೀವಿ ನಾವು, ಕೂತ್ಕೊಳ್ಳೋಣ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು.
ಅದಕ್ಕೆ ನಾನೇನಂದೆ ಗೊತ್ತಾ, ರಾತ್ರಿ ಊಟ ಎಲ್ಲ ಆದ್ಮೇಲೆ ಹಾಕಿದಿದ್ರೆ ಚೆನ್ನಾಗಿ ಕಾಯಿಸ್ಕೊಂಡು ಮಲ್ಕೋಬೋದಿತ್ತು.
ತಿನ್ನೋಕ್ಕಾಗಲ್ಲ ಅಂತ ಅಷ್ಟೆ. ಆಮೇಲೆ ಏನು ಬೆಂಕಿ ಇರುತ್ತಲ್ಲ, ಹಾಕೋಬೋದು ಬಿಡು.
ಬೇಯಿಸ್ಕೊಂತೀನಿ.
ಆಯ್ತು.
ದೂರ ಕಣ್ಣಿಗೆ ಗಿಣ್ಣಿಗೆ ಸಿಡ್ದತ್ತು.
ಮಕ್ಕಳಿಬ್ರು ಜೋಳ ಎಲ್ಲ ಸುಟ್ಕೊಂಬಂದು ನನಗೆ ಅಕ್ಕಂಗೆ ಕೊಡ್ತಾಯಿದ್ರು. ನಾವಿಬ್ಬರು ಇಲ್ಲಿ ಇವಾಗ ಅಡುಗೆ ಮಾಡೋಣ ಅಂತ ಹೇಳಿ ಇಲ್ಲಿ ಅಡುಗೆಗೆ ರೆಡಿ ಮಾಡ್ತಾಯಿದ್ದೆ. ಇವತ್ತು ಅಡುಗೆ ಬಂದು ಬೆಂಡೆಕಾಯಿ ಹುಳಿ ಏನಾದರೂ ಮಾಡಿಬಿಟ್ಟು ರೈಸ್ ಮಾಡೋಣ ಅಂತ ಹೇಳಿ ತರಕಾರಿ ಎಲ್ಲ ತೊಗೊಂಬಂದಿದ್ನಲ್ಲ, ಆ ತರಕಾರಿಲಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಬೇಳೆ ಸಾರು ಮಾಡೋಣ ಅಂದೆ. ಅಕ್ಕ ಇಲ್ಲ, ನಾನು ಸುಮಾರು ದಿನ ಆಗಿತ್ತಮ್ಮ ಬೆಂಡೆಕಾಯಿ ಹುಳಿನೇ ತಿಂದಿಲ್ಲ, ಬೆಂಡೆಕಾಯಿ ಹುಳಿ ಮಾಡು ಅಂದರು. ಹಂಗಾಗಿ ಇವಾಗ ಬೆಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಸುಮಾರು ಇದ್ದಾವೆ. ಮತ್ತು ನಾವು ಇಲ್ಲಿ ಅಡುಗೆ ಎಲ್ಲ ಮಾಡಿ ಊರೊಳಗಡೆ ಹೋದ್ವಿ, ಅದೆಲ್ಲನೂ ಕೂಡ ನಾನು ನಾಳಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ, ಯಾವ ರೀತಿಯಾಗಿ ಹಬ್ಬ ಶುರು ಮಾಡಿದ್ರು ಫಸ್ಟ್ ಡೇ ಅಂತ ಹೇಳಿ. ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much for watching. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರ್ತೀರ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ಬಾಯ್ ಬಾಯ್.